ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A2 ಆರೋಪಿ ನಟ ದರ್ಶನ್ ಸದ್ಯ ಬಿಜಿಎಸ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಾರೆ. ಆದ್ರೆ ಇದುವರೆಗೂ ಸರ್ಜರಿ ಮಾತ್ರ ಮಾಡಿಸ್ಕೊಂಡಿಲ್ಲ. ಮಧ್ಯಂತರ ಜಾಮೀನು ಪಡೆದು 3 ವಾರ ಮುಗ್ದಿವೆ. ಇನ್ನು ಉಳಿದಿರೋದು ಕೆಲ ದಿನಗಳು ಮಾತ್ರ. ಈ ನಡುವೆ ಬೆಂಗಳೂರು ಪೊಲೀಸರು ನಟ ದರ್ಶನ್ ರವರ ಮಧ್ಯಂತರ ಜಾಮೀನು ತೆರವಿಗೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲು ಸರ್ಕಾರದಿಂದ ಅನುಮತಿ ಪಡೆದು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಒಂದು ವೇಳೆ ಸುಪ್ರೀಂ ಕೋರ್ಟ್ ಮೇಲ್ಮನವಿ ಪುರಸ್ಕರಿಸಿದ್ರೆ ಏನೆಲ್ಲ ಕ್ರಮಗಳು ದರ್ಶನ್ ಆಗಬಹುದು, ಹಾಗೆ ಮನವಿ ತಿರಸ್ಕಾರ ಮಾಡಿದ್ರೆ ಪೊಲೀಸರ ಮುಂದಿನ ಕಾನೂನು ಹೋರಾಟ ಏನೆಂಬುದರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇವೆ. 2-3 ದಿನಗಳ ಒಳಗೆ ಸುಪ್ರೀಂ ಕದ ತಟ್ಟುವ ಸಾಧ್ಯತೆಗಳಿವೆ. ಇನ್ನು ನಟ ಸರ್ಜರಿಯನ್ನ ಯಾಕೆ ಮಾಡಿಸ್ಕೊಂಡಿಲ್ಲ ಅನ್ನೋ ಪ್ರಶ್ನೆಗಳು ಸಹ ಹುಟ್ಕೊಂಡಿವೆ. ಒಂದು ವೇಳೆ ದರ್ಶನ್ ಸರ್ಜರಿ ಮಾಡಿಸ್ಕೊಂಡ್ರೆ ಸಿನಿಮಾದ ಪಯಣ ಎಂಡಾಗುತ್ತೆ. ಅದೇ ಕಾರಣಕ್ಕೆ ನಟ ದರ್ಶನ್ ಸರ್ಜರಿಗೆ ಹಿಂದೇಟು ಹಾಕ್ತಾ ಇದ್ದಾರೆ. ಫಿಸಿಯೋಥೆರಪಿಯಲ್ಲಿಯೇ ಗುಣಪಡಿಸಬೇಕೆಂದು ಪಟ್ಟು ಹಿಡಿದಿದ್ದಾರೆ ಅನ್ನೋ ಮಾತುಗಳು ಇವೆ.
ಆದ್ರೆ ಫಿಸಿಯೋಥೆರಪಿ ಆದ್ರೆ ಅಷ್ಟು ಬೇಗನೆ ಬೆನ್ನು ನೋವು ವಾಸಿಯಾಗೋದು ಡೌಟು, 4-5 ತಿಂಗಳುಗಳೇ ಬೇಕಾಗಬಹುದು. ಹಾಗಾಗಿ ಮತ್ತೆ ನ್ಯಾಯಾಲಯದ ಮೊರೆ ಹೋಗಿ ಮಧ್ಯಂತರ ಜಾಮೀನು ಅವಧಿ ವಿಸ್ತರಣೆ ಮಾಡಿಕೊಳ್ಳುವ ಸಾಧ್ಯತೆಗಳು ಸಹ ಇವೆ. ಈ ನಡುವೆ ಪೊಲೀಸರ ನಡೆ ಕುತೂಹಲ ಮೂಡುವಂತೆ ಮಾಡಿದ್ದು, ಸುಪ್ರೀಂ ಕದ ತಟ್ಟಿದೆ. ನಟ ದರ್ಶನ್ ಸಂಕಷ್ಟ ಡಬಲ್ ಆಗಬಹುದು. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ A2 ಆರೋಪಿಯಾಗಿ ಜೈಲುವಾಸವನ್ನ ಅನುಭವಿಸಿದಂತಹ ನಟ ದರ್ಶನ್ ಮಧ್ಯಂತರ ಜಾಮೀನಿನ ಮೇಲೆ ಹೊರಬಂದು ಚಿಕಿತ್ಸೆಯನ್ನ ಪಡಿತಾ ಇದ್ದಾರೆ. 140ಕ್ಕೂ ಹೆಚ್ಚು ದಿನಗಳ ಕಾಲ ಜೈಲಿನಲ್ಲಿ ಕಳೆದಂತಹ ನಟ ದರ್ಶನ್ ಅವರು ಚಿಕಿತ್ಸೆಗಾಗಿ ಮಧ್ಯಂತರ ಜಾಮೀನಿನ ಮೇಲೆ ಹೊರಬಂದಿದ್ದಾರೆ. ಮೊದಲಿಗೆ ಇವರನ್ನ ಅರೆಸ್ಟ್ ಮಾಡಿದಾಗ ಪರಪ್ಪನ ಅಗ್ರಹಾರದಲ್ಲಿ ಇವರನ್ನ ಇರಿಸಲಾಗಿತ್ತು. ಆದ್ರೆ ಅಲ್ಲಿ ರಾಜಾತಿಥ್ಯವನ್ನ ಪಡಿತಿದ್ದಾರೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಅವರಿಗೆ ಕಠಿಣ ಶಿಕ್ಷೆಯನ್ನ ಕೊಡುವಂತಹ ಹಿನ್ನೆಲೆಯಲ್ಲಿ ಬಳ್ಳಾರಿ ಜೈಲಿಗೆ ಇವರನ್ನ ಶಿಫ್ಟ್ ಮಾಡಲಾಗತ್ತೆ. ಬಳ್ಳಾರಿ ಜೈಲಿಗೆ ಶಿಫ್ಟ್ ಮಾಡಿದ ಕೆಲವೇ ದಿನಗಳಲ್ಲಿ ನಟ ದರ್ಶನ್ ಅವರು ಕೆಲವು ಆರೋಪಗಳನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಜೈಲಿನಲ್ಲಿ ಯಾವುದೇ ರೀತಿಯಾದಂತಹ ಒಂದು ಸೌಲಭ್ಯಗಳನ್ನ ಕೊಡ್ತಿಲ್ಲ ಅಂತ ಹೇಳಿ ಆರೋಪಗಳನ್ನ ಮಾಡ್ತಾರೆ. ಆ ನಂತರದಲ್ಲಿ ಬೆನ್ನು ನೋವು ಕಾಣಿಸಿಕೊಳ್ಳುತ್ತೆ. ಅನೇಕ ದಿನಗಳ ಕಾಲ ಬೆನ್ನು ನೋವಿಂದ ಇವರು ನೋವನ್ನ ಅನುಭವಿಸ್ತಾರೆ. ಆ ನಂತರದಲ್ಲಿ ಮಧ್ಯಂತರ ಜಾಮೀನಿನ ಮೇಲೆ ಹೊರ ಬಂದಿದ್ದಾರೆ. ಸಿಸಿಎಚ್ ಕೋರ್ಟ್ನಲ್ಲಿ ಇವರು ಮೊದಲಿಗೆ ಜಾಮೀನನ್ನ ಕೋರಿದಾಗ ನ್ಯಾಯಾಲಯ ಅನುಮತಿ ನೀಡಿರಲಿಲ್ಲ, ಜಾಮೀನನ್ನ ನೀಡಿರಲಿಲ್ಲ. ಆ ನಂತರ ಹೈಕೋರ್ಟ್ನಲ್ಲಿ ದರ್ಶನ್ ಪರ ವಕೀಲರು ದರ್ಶನ್ ಅವರು ಬೆನ್ನು ನೋವಿಂದ ನೋವನ್ನ ಅನುಭವಿಸ್ತಾ ಇದ್ದಾರೆ, ಅವರಿಗೆ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇದೆ, ಶಸ್ತ್ರಚಿಕಿತ್ಸೆ ಮಾಡಿಸದೇ ಇದ್ರೆ ನಟ ದರ್ಶನ್ ಅವರಿಗೆ ಪ್ಯಾರಲಿಸಿಸ್ ಅಟ್ಯಾಕ್ ಆಗುವಂತಹ ಚಾನ್ಸಸ್ ಇರತ್ತೆ ಅಂತ ಹೇಳಿ ಬಲವಾದ ಅನಾರೋಗ್ಯದ ಕಾರಣವನ್ನ ಮುಂದಿಟ್ಟು ಇವರು ಹೈಕೋರ್ಟ್ ಇಂದ ನಟ ದರ್ಶನ್ ಅವರಿಗೆ ಮಧ್ಯಂತರ ಜಾಮೀನನ್ನ ಪಡೆದುಕೊಂಡಿದ್ದಾರೆ. ಹಾಗೆ ಮಧ್ಯಂತರ ಜಾಮೀನನ್ನ ನೀಡುವಂತಹ ವೇಳೆಯಲ್ಲಿ ಕೋರ್ಟ್ ಕೂಡ ಒಂದು ಆದೇಶವನ್ನು ಹೊರಡಿಸಿತ್ತು. ಪ್ರತಿ ವಾರವೂ ಕೂಡ ನಟ ದರ್ಶನ್ ಅವರು ಪಡೆದುಕೊಳ್ತಿರುವಂತಹ ಚಿಕಿತ್ಸೆಯ ಒಂದು ಮೆಡಿಕಲ್ ರಿಪೋರ್ಟ್ ಅನ್ನು ಕೋರ್ಟ್ಗೆ ಸಬ್ಮಿಟ್ ಮಾಡುವಂತೆ ಕೂಡ ಹೇಳಿತ್ತು.
ಈಗ ಜಾಮೀನಿನ ಮೇಲೆ ಹೊರಬಂದಂತಹ ದರ್ಶನ್ ಕೇವಲ ಒಂದು ವಾರದ ಒಳಗೆಯೇ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸಿಕೊಳ್ಬೇಕಿತ್ತು. ಯಾಕಂದ್ರೆ ವಾದ ಮಂಡನೆ ಮಾಡಿದಂತಹ ದರ್ಶನ್ ಪರ ವಕೀಲರು ಅವರು ಶಸ್ತ್ರಚಿಕಿತ್ಸೆ ಮಾಡಿಸಿಕೊಳ್ಳೇಬೇಕು, ಆದಷ್ಟು ಬೇಗ ಮಾಡಿಸ್ಕೊಂಡ್ರೆ ಮಾತ್ರ ಗುಣ ಆಗ್ತಾರೆ, ಇಲ್ಲ ಅಂದ್ರೆ ಅವರು ಬೇರೆ ಬೇರೆ ಕಾಯಿಲೆಗಳಿಗೆ ಒಳಗಾಗ್ತಾರೆ ಅಂತ ಹೇಳಿ ಅವರನ್ನ ಮಧ್ಯಂತರ ಜಾಮೀನ್ ಮೇಲೆ ಹೊರತಂದಿದ್ದಾರೆ. ಆದ್ರೆ 3 ವಾರಗಳೇ ಕಳೆದಿವೆ, ಆದ್ರೂ ಕೂಡ ನಟ ದರ್ಶನ್ ಅವರು ಸರ್ಜರಿಯನ್ನ ಮಾಡಿಸ್ಕೊಂಡಿಲ್ಲ, ಯಾವುದೇ ರೀತಿ ಶಸ್ತ್ರಚಿಕಿತ್ಸೆಗೆ ಒಳಗಾಗಿಲ್ಲ. ಹಾಗಾಗಿ ಈ ಎಲ್ಲಾ ಅಂಶಗಳನ್ನ ಹಿಡಿದುಕೊಂಡು ಮಧ್ಯಂತರ ಜಾಮೀನು ಪಡೆದು 3 ವಾರ ಮುಗ್ದೆ ಆದ್ರೂ ಕೂಡ ಇನ್ನು ಕೆಲ ದಿನಗಳು ಮಾತ್ರ ಉಳಿದಿದೆ. ಈ ನಡುವೆ ಬೆಂಗಳೂರು ಪೊಲೀಸರು ನಟ ದರ್ಶನ್ ಅವರ ಮಧ್ಯಂತರ ಜಾಮೀನು ತೆರವಿಗೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಸಲ್ಲಿಸಲು ಸರ್ಕಾರದಿಂದ ಅನುಮತಿಯನ್ನ ಪಡೆದು ಸಿದ್ಧತೆ ಮಾಡಿಕೊಂಡಿದ್ದಾರೆ. ಒಂದು ವೇಳೆ ಸುಪ್ರೀಂ ಕೋರ್ಟ್ ಮೇಲ್ಮನವಿಯನ್ನ ಪುರಸ್ಕರಿಸಿದ್ರೆ ಏನೆಲ್ಲಾ ಕ್ರಮಗಳು ದರ್ಶನ್ ಅನುಭವಿಸಬೇಕಾಗತ್ತೆ, ದರ್ಶನ್ ಮೇಲೆ ಯಾವೆಲ್ಲ ಕ್ರಮಗಳನ್ನ ತಗೊಳ್ತಾರೆ, ಹಾಗೆ ಮನವಿಯನ್ನ ತಿರಸ್ಕಾರ ಮಾಡಿದ್ರೆ ಪೊಲೀಸರ ಮುಂದಿನ ಕಾನೂನು ಹೋರಾಟ ಏನೆಂಬುದರ ಬಗ್ಗೆ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಹಾಗೆಯೇ ನಟ ದರ್ಶನ್ ಅವರು ಶಸ್ತ್ರಚಿಕಿತ್ಸೆಯನ್ನ ಯಾಕೆ ಮಾಡಿಸ್ಕೊಳ್ತಿಲ್ಲ ಅಂತ ಹೇಳೋದಾದ್ರೆ, ಇವರು ಮಾಸ್ ಹೀರೋ ಅಂತಾನೆ ಕರೆಸ್ಕೊಂಡಿರೋರು. ಬಹುತೇಕ ಸಿನಿಮಾಗಳು ಆಕ್ಷನ್ ಓರಿಯೆಂಟೆಡ್ ಸಿನಿಮಾಗಳೇ ದರ್ಶನ್ ಅವರು ಮಾಡುವಂತಹದ್ದು. ಇವರು ಮಾಡುವಂತಹ ಸ್ಟಂಟ್ಗಳಿಗಾಗಿರಬಹುದು, ಇವರು ಅಭಿನಯಿಸುವಂತಹ ಚಿತ್ರಗಳಲ್ಲಿ ಇವರ ಸರ್ಜರಿ ಇವರಿಗೆ ಹಿಂದೇಟನ್ನ ನೀಡುತ್ತೆ. ಮೊದಲಿನಷ್ಟು ಫ್ಲೆಕ್ಸಿಬಲ್ ಆಗಿ ಇವರು ಆಕ್ಟ್ ಮಾಡೋದಕ್ಕೆ ಆಗಲ್ಲ, ಸ್ಟಂಟ್ಗಳನ್ನ ನಿರ್ವಹಿಸಕ್ಕೆ ಆಗಲ್ಲ. ಆ ಒಂದು ಕಾರಣದಿಂದಾಗಿ ನಟ ದರ್ಶನ್ ಅವರು ಸರ್ಜರಿಯನ್ನ ಮಾಡಿಸ್ಕೊಳ್ಳೋದಕ್ಕೆ ಒಪ್ಕೊಳ್ತಾ ಇಲ್ಲ. ಒಂದು ವೇಳೆ ಸರ್ಜರಿಯನ್ನ ಮಾಡಿಸ್ಕೊಂಡ್ರೆ ಸಿನಿಮಾದ ಪಯಣ ಇಲ್ಲಿಗೆ ಎಂಡ್ ಆಗತ್ತೆ. ಅದೇ ಕಾರಣಕ್ಕಾಗಿ ನಟ ದರ್ಶನ್ ಅವರು ಸರ್ಜರಿಗೆ ಹಿಂದೇಟಾಗ್ತಾ ಇದ್ದಾರೆ. ಹಾಗಾಗಿ ಇವರು ರಿಲೀಸ್ ಆಗಿ ಬಂದು 2 ದಿನಗಳು ಕಾಲ ಮನೆಯಲ್ಲೇ ಇದ್ದು ಆ ನಂತರದಲ್ಲಿ ಬಿಜಿಎಸ್ ಆಸ್ಪತ್ರೆಗೆ ದಾಖಲಾದಾಗಲಿಂದಲೂ ಕೂಡ ಇದುವರೆಗೂ ಇವರು ಫಿಸಿಯೋಥೆರಪಿಯನ್ನೇ ಮಾಡಿಸಿಕೊಳ್ತಾ ಇದ್ದಾರೆ. ಫಿಸಿಯೋಥೆರಪಿಯಲ್ಲಿಯೇ ಗುಣಪಡಿಸ್ಕೋಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ ಅನ್ನೋ ಮಾತುಗಳು ಕೂಡ ಇದೆ. ಆದ್ರೆ ಫಿಸಿಯೋಥೆರಪಿ ಆದ್ರೆ ಅಷ್ಟು ಬೇಗನೆ ಬೆನ್ನು ನೋವು ವಾಸಿಯಾಗೋದು ಡೌಟು. 4-5 ತಿಂಗಳುಗಳೇ ಫಿಸಿಯೋಥೆರಪಿಯನ್ನ ಮಾಡಿಸ್ಕೋಬೇಕಾಗತ್ತೆ. ಹಾಗಾಗಿ ಮತ್ತೆ ನ್ಯಾಯಾಲಯದ ಮೊರೆ ಹೋಗಿ ಮಧ್ಯಂತರ ಜಾಮೀನಿನ ಅವಧಿಯ ವಿಸ್ತರಣೆ ಮಾಡಿಕೊಳ್ಳುವ ಸಾಧ್ಯತೆಗಳು ಸಹ ಇವೆ. ಈ ನಡುವೆ ಪೊಲೀಸರ ನಡೆ ಕೂಡ ಕುತೂಹಲ ಮೂಡುವಂತೆ ಮಾಡಿದ್ದು, ಸುಪ್ರೀಂ ಕದ ತಟ್ಟಿದ್ರೆ ನಟ ದರ್ಶನ್ ಸಂಕಷ್ಟ ಡಬಲ್ ಆಗುವಂತಹ ಸಾಧ್ಯತೆಗಳಿವೆ.